ಶ್ರೀ ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂದಿರ.
ಅಗಣಿತ ಗುಣಶೀಲ ತತ್ವ ಪ್ರದರ್ಶಕಾಯ ಮಧ್ವಮತ ಸಿದ್ಧಾಂತ ಪ್ರವರ್ಧನಾಯ ಪರಮಗುರು ಶ್ರೀ ಗುರು ರಾಘವೇಂದ್ರಾಯ ನಮಃ.
ದಿನನಿತ್ಯ ಎಷ್ಟೋ ಜನ ತಮ್ಮ ಜೀವನದ ಕಷ್ಟ, ಸಂಕಷ್ಟ ಹಾಗೂ ತೊಂದರೆಗಳ ಪರಿಹಾರಕ್ಕಾಗಿ ಲೆಕ್ಕವಿಲ್ಲದಷ್ಟು ಮಠ ಮಂದಿರಗಳ ಬಳಿ ಹೋಗಿ ನೆಮ್ಮದಿ ಸಿಗದೆ ತೊಂದರೆ ಪಡುತ್ತಿದ್ದಾರೆ. ಇಂಥವರ ಒಳಿತಿಗಾಗಿ ಶ್ರೀ ಕ್ಷೇತ್ರ ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಆರಾಧನೆಯಿಂದ ಕಠಿಣ ಅಭ್ಯಾಸ ಮಾಡಿ ಸಹಸ್ರಾರು ಜನರ ಒಳಿತಿಗೆ ಕಾರಣ. ನಿಮ್ಮ ಜೀವನದ ಸಂಕಷ್ಟಗಳಾದ ವಿದ್ಯೆ, ಉದ್ಯೋಗ, ಸ್ತ್ರೀ ಪುರುಷ ವಶೀಕರಣ, ಸಾಲ, ಹಣಕಾಸು, ಮಾಟ ಮಂತ್ರ ತಡೆ, ಶತ್ರುನಾಶ, ಸಂತಾನ ಫಲ, ಗುಪ್ತ ಸಮಸ್ಯೆ, ಪ್ರೀತಿಯಲ್ಲಿ ನಂಬಿ ಮೋಸ, ಮದುವೆ ಭಾಗ್ಯ, ದಾಂಪತ್ಯ ಕಲಹ, ಆರೋಗ್ಯ ಬಾಧೆ, ಇನ್ನೂ ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಭಗವತಿ ಮಹಾಕಾಳಿಯ ದೈವಿಕ ಶಕ್ತಿ ಪೂಜೆಗಳಿಂದ ಹುಣ್ಣಿಮೆ, ಅಮಾವಾಸ್ಯೆ, ಗ್ರಹಣಕಾಲ, ದೈವ ಸಂಧಿ ಕಾಲಗಳಲ್ಲಿ ಶಕ್ತೀಕರಿಸಿದ ತಾಂತ್ರಿಕ ಸಾಧನೆಗಳಿಂದ ಕೇವಲ ಎರಡು ದಿನಗಳಲ್ಲಿ ನೂರರಷ್ಟು ಪರಿಹಾರ ಶತಸಿದ್ಧ. ನಿಮ್ಮ ಒಂದು ಕರೆ ಸರ್ವ ಸಮಸ್ಯೆಗಳಿಗೂ ರಾಮಬಾಣ.